ನಾನು ಇಬ್ಬರು ಮಳವಳ್ಳಿ ದೇವ್ರು, ನಮ್ಮ ಮನೆ ದೇವರು, ನಮ್ಮ ಮನೆ ದೇವರಿಗೆ ತೇರಿಗೆ ಅಂತ ಹೋಗಿದ್ವಿ.
ಹ್ಞೂ
ನಾವು ನಾವು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ತೇರು ಎಳಿಯತಕ್ಕ ಬಂದ್ವಿ. ತೇರಿನ ಬೀದಿಗೆ ತೇರು ಎಳ್ದು ಮುಂದಕ್ಕೆ ಹೋಯ್ತು.
ಹ್ಞೂ
ನೀರು ಮಜ್ಜಿಗೆ ಪಾನಕ ಕೊಡೋಕ್ಕೆ ಅಂತ ಹೇಳಿ ಅಲ್ಲಿ ಕೊಡ್ತಾಯಿದ್ರು.
ಹ್ಞೂ
ಅದು ಈಸ್ಕೊಳಕ್ಕೆ ಅಂತ ಹೋದ್ವಿ.
ಹ್ಞೂ
ಆವಾಗ ಒಂದು ಹುಡುಗಿ ಈ ದಾರನ,
ಡೌನ್ ಮಾಡಂಚೂರು.
ಹ್ಞೂ
ಅಜ್ಜಿ ದಾರ ಬೀಳ್ತು ನೋಡ್ರಿ ಅಂದರು. ಆ ದಾರ ಎತ್ಕೊಂಡೆ ಒಡವೆ ಮ್ಯಾಗ ನನಗೆ ಅದು ಇದೇ ಆಗಲಿಲ್ಲ.
ಹ್ಞೂ
ಹ್ಞೂ
ಆಮ್ಯಾಕೆ ಹುಡುಕೋಕೆ ಒಡ ಒಡವೆ ಇರಲಿಲ್ಲ.
ಎಷ್ಟು ಗ್ರಾಮ್ ಇತ್ತಜ್ಜಿ?
ಐವತ್ತು ಗ್ರಾಮ್ ಸ್ವಾಮಿ.
ಹ್ಞೂ
ಹ್ಞೂ ಎಷ್ಟು ವರ್ಷದಿಂದ ತೊಗೊಂಡಿತ್ತು?
ಆಗಲೇ ನಾಲ್ಕೈದು ವರ್ಷ ಐತೆ.
ಹೌದಾ? ಈಗ ಎಷ್ಟು ಬೆಲೆ ಬಾಳೋದು ಇವತ್ತಿನ ರೇಟ್ಗೆ?
ಇವತ್ತೊಂದು ರೇಟ್ಗೆ ಒಂದು ಐದು ಲಕ್ಷ ಆರು ಲಕ್ಷ ಬೇಡ.
ಹ್ಞೂ
ಹ್ಞೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸ್ವಾಮಿ.
ಹ್ಞೂ
ಏನು ಹೇಳಿದ್ರು ಪೊಲೀಸ್ನವರು?
ಹುಡ್ಕೋಣ ಪ್ರಯತ್ನ ಪಡ್ತೀವಿ, ಅದ್ರ ಕಂಬೇಡ ಅಜ್ಜಿ ಧೈರ್ಯವಾಗಿರು ಅಂತ ಹೇಳ್ತಾರೆ.
ಹ್ಞೂ ಯಾರ್ಯಾರು ಹೋಗಿದ್ದೀರಿ ನೀವು ಮನೆ?
ಯಾರ್ಯಾರು ಹೋಗಿದ್ರು ಇವರು ಜೊತೇಲಿ?
ನಾವು ಮಗಳು, ನಾನು, ನಮ್ಮ ಮೊಮ್ಮಗ,
ಹ್ಞೂ
ಹ್ಞೂ
ನಮ್ಮ ಯಾರೋ ಒಂದೆರಡು ಫ್ರೆಂಡ್ಗಳು, ನನ್ನ ಮೊಮ್ಮಗನ ಫ್ರೆಂಡು, ಒಂದು ಐದು ಜನ ಹೋಗಿದ್ವಿ.
ಹ್ಞೂ ಹ್ಞೂ
ಹ್ಞೂ
ಎಲ್ಲ ಒಟ್ಟಿಗೆ ಇದ್ರಾ?
ಇಲ್ಲ, ಒಟ್ಟಿಗೆ ಇದ್ದೋ ಸ್ವಾಮಿ. ನಾವು ಒಟ್ಟಿಗಿದ್ದು, ನಾವು ನನ್ನ ಮಗಳು,
ಹ್ಞೂ
ಹಾಂ.
ನನ್ನ ಮೊಮ್ಮಗ ಫ್ರೆಂಡ್ ಜೊತೆ ಹೋಗಿದ್ದ,
ಹ್ಞೂ
ಹ್ಞೂ ಹ್ಞೂ
ಅವ್ನು ಬೇರೆ ಕಡೆ ಇದ್ದ. ಆಮೇಲೆ ಫೋನ್ ಮಾಡಿ ಕರ್ಸ್ಕೊಂಡು ನಮ್ಮ ಮೊಮ್ಮಗನ್ನ.
ಹ್ಞೂ
ನಿಮ್ಗೆ ಹೆಂಗೋಯ್ತು ಅಂತ ಗೊತ್ತಾಗಲೇ ಇಲ್ವಾ?
ಗೊತ್ತಾಗಲೇ ಇಲ್ಲ ಸ್ವಾಮಿ ನನಗೆ.
ಹ್ಞೂ
ಹ್ಞೂ
ಏನಾಯಿತು ಅನ್ನೋದು ಗೊತ್ತಾಗಲ್ಲ, ಕೈ ಹಾಕಿದ್ದು ಗೊತ್ತಾಗಲ್ಲ, ಕೆಳಗೆ ಬಿದ್ದಿದ್ದು ಗೊತ್ತಾಗಲ್ಲ, ಅವ್ರು ಎತ್ಕೊಂಡಿದ್ದು ಗೊತ್ತಾಗಲ್ಲ.
ಹ್ಞೂ
ಈ ದಾರ ಮಾತ್ರ ಯಾರೋ ಹೇಳಿದ್ಕೆ ಎತ್ಕೊಂಡೆ ಅಷ್ಟೇ.
ಹ್ಞೂ
ಹ್ಞೂ ನೀವು ಹುಡ್ಕುದ್ರಲ್ಲೆಲ್ಲ?
ಹ್ಞೂ, ಹುಡುಕ್ತು ಸ್ವಾಮಿ. ಆ ಬಾಳೆಹಣ್ಣಾಗೆಲ್ಲ ತಡ್ಕಾಡ್ಬಿಟ್ಟು ಸಿಗಲಿಲ್ಲ.
ಹ್ಞೂ ಕಷ್ಟಪಟ್ಟು ಸಂಪಾದನೆ ಮಾಡಿ.
ಸಂಪಾದನೆ ಮಾಡಿದ್ರು ಸ್ವಾಮಿ, ಕೂಲಿ ನಾಲಿ ಮಾಡಿ.
ಹ್ಞೂ
ನಮ್ಮ ಮಗಳು ಹತ್ತು ರೂಪಾಯಿಗೆ ಐದು ರೂಪಾಯಿಗೆಲ್ಲ ಕೂಲಿ ಮಾಡ್ತಾಳೆ ಸ್ವಾಮಿ.
ಹ್ಞೂ
ನಮ್ಮ ಮನೆಗೆ ಗಂಡಸ್ರಿಲ್ಲ. ನನ್ನ ಮೊಮ್ಮಗಿನ್ನ ಪಿ ಯು ಸಿ ಇದು ಓದ್ತಾವನೆ ನಂಗೆ ಚಿಕ್ಕ ವಯಸ್ಸಿಂದ.
ಹ್ಞೂ ಹ್ಞೂ ಹ್ಞೂ
ಮೊಮ್ಮಗನಿಗೂ ಇವಳು ಮೊಮ್ಮಗಳು. ನಮ್ಮ ಮನೆಗೆ ಯಜಮಾನ್ರು ಮಗಳಿಗೂ ಇಲ್ಲ, ಯಜಮಾನ್ರು ನನಗೂ ಇಲ್ಲ.
ಹ್ಞೂ
ನಾವು ಇಂಥ ಪರಿಸ್ಥಿತಿಯಾಗ ಹೆಣ್ಣು ಹೆಂಗಸ್ರುಗಳು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ ಸ್ವಾಮಿ ನಾವು.
ಹ್ಞೂ
ಹ್ಞೂ ನಿಮ್ಮನ್ನೇ ನೋಡಿ ಯಾರೋ ಹೊಡೆದಿರೋದು.
ಏನೋ ಸ್ವಾಮಿ ಭಗವಂತನಿಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಹ್ಞೂ
ಹ್ಞೂ
ನಾನು ನೋಡೇ ಹೊಡೆದ್ರೋ ಇಲ್ಲ ಬೇಕು ಅಂತಲೇ ಹೊಡ್ಕೊಂಡ್ರೋ
ಹ್ಞೂ
ಹ್ಞೂ.
ನನಗೆ ಗೊತ್ತಿಲ್ಲ ಸ್ವಾಮಿ.
ನಿಮ್ಮ ಹೆಸರು?
ರಂಗಮ್ಮ.